ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ and welcome back to my channel. ಇದು ಮಂಗಳವಾರ ವ್ಲಾಗ್. ಅಂದರೆ ನಮ್ಮ ಮನೆಯವರು ಮಾಲೆ ಹಾಕ್ಸ್ಕೊಂಡಿದ್ರು, ಹಾಗಾಗಿ ನಾನು ನನ್ನ ತಂಗಿ ಮತ್ತು ನಮ್ಮ ಪಾಪು ಮೂರು ಜನನೂ ಊರಿಗೆ ಹೋಗ್ತಾ ಇದ್ದೀವಿ. ಇನ್ನು ನಾವು ಹತ್ತತ್ರ ಒಂದು ಎರಡು ಎರಡು ಗಂಟೆ ಆಗಿತ್ತು ಅವ ಸಮಯದಲ್ಲಿ ಹೊರಟಿದ್ವಿ. ಬಟ್ ತುಂಬಾ ಬಿಸಿಲಿತ್ತು, ಹಂಗಾದ್ರೂ ಲೇಟಾಗಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಪ್ರಸಾದ ಎಲ್ಲ ಮಾಡಬೇಕಿತ್ತು ಅಂತ ನಾವು ಬೇಗನೆ ಹೋದ್ವಿ. ಇಲ್ಲಿ ನನಗೆ ವೀಡಿಯೋ ತೋರಿಸ್ಬೇಡ ಅಂದ್ಬಿಟ್ಟು ಅವಳು ಸುಮ್ಮನೆ ಅವಸ್ಕೋತಾ ಇದ್ಲು. ಇನ್ನು ಬಿಸಿಲಿಂದ ಬಂದಿದ್ವಲ್ಲ ಅಂತ ಹೇಳಿ ಅಲ್ಲೇ ಹೋಗೋ ದಾರಿನಲ್ಲಿ ಜ್ಯೂಸ್ ಕುಡ್ಕೊಂಡು ಹಾಗೆ ನಮ್ಮ ಪಾಪು ಐಸ್ ಕ್ರೀಮ್ ಕೇಳ್ತಾ ಇದ್ಲು, ಅದನ್ನು ಕೂಡ ಕುಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಪ್ರಸಾದ ಎಲ್ಲ ಮಾಡಿದ್ದು ನಾನು ಯಾವುದೂ ವೀಡಿಯೋ ಮಾಡ್ಕೊಂಡಿಲ್ಲ, ಹಾಗೆ ನೋಡ್ಕೊಬನ್ನಿ.
ಆಯ್ತಾ? ಸ್ನಾನ ಮಾಡ್ಕೊಬರ್ತೀನಿ.
ನೀವು ನಾನು ಬಿಟ್ಬಿಟ್ಟು ಎಲ್ಲೋಗಿದ್ರಿ ಅಂತ ಕೇಳವಾ? ನಾನು ಬಿಟ್ಬಿಟ್ಟು ಎಲ್ಲೋಗಿರಿ ನೀನು?
ಸ್ನಾನ ಮಾಡಿದ್ರಾ?
ಬೆಳಿಗ್ಗೆ, ಮಧ್ಯಾಹ್ನ ಮಧ್ಯಾಹ್ನ.
ಬೆಳಗ್ಗೆ ಮಾಡಿದ್ರಾ? ಹಾಂ, ಸ್ನಾನ ಮಾಡ್ಕೊಬರ್ತೀನಿ ರೀ.
ಇನ್ನು ನಮ್ಮ ಮನೆಯವರು ಹಾಗೆ ಸ್ನಾನ ಮಾಡ್ಕೊಂಡು ದೀಪ ಹಚ್ಬಿಟ್ಟು ಹೋಗ್ಬೇಕಿತ್ತಲ್ವ ಹೊರಡೋ ಸಮಯದಲ್ಲಿ, ಹಾಗಾಗಿ ಮನೆಗೆ ಬಂದಿದ್ರು. ಇನ್ನು ನಮ್ಮ ಪಾಪನೂ ಕೂಡ ಅವ್ರ ಜೊತೆ ಆಟ ಆಡ್ತಾಯಿದ್ಲು. ಇನ್ನು ಇವಳ ಆಟ ಅಂತೂ ನಮ್ಮ ಮನೆಯವ್ರು ಬಂದಮೇಲೆ ಹಿಡಿಯೋಕ್ಕಾಗ್ತಿರ್ಲಿಲ್ಲ. ಒಂದು ನಾಲ್ಕೈದು ದಿನ ಆಗಿತ್ತು ಅವ್ರನ್ನ ನೋಡಿ. ಅವಳನ್ನ ನೋಡಿದ್ರೆ ಏನೋ ಒಂಥರ ಖುಷಿ ಇವಳಿಗೆ.
ಸ್ವಾಮಿ
ಅಮ್ಮ ಅಂದ
ಹೇಳಿ ಸ್ವಾಮಿ.
ಕಾಯಿ ಯಾವ ತಗೋಬಾರ್ದು? ಹ್ಞೂ, ಇದರಲ್ಲಿ ಒಂದೇ ಇದ್ದದ್ದು ನೋಡಿ, ಒಂದು ಕಪ್ಪದದೆ.
ಹೊರಗಡೆ
ಹಾಂ, ಹೊರಗಡೆ ಹಾಕೋದು ನೋಡಿ ಹೊರಗೆ.
ಬಾಲ್ ಒಳಗಡೆ ಮಾಡೋದ ನೋಡಿ, ಒಳಗಡೆ ಮಾಡ್ದ ನೋಡಿ.
ಇಲ್ಲಿ ಒಳಗಡೆ ಬಂದು
ಏ, ಇಲ್ಲಿ ನೋಡಿ, ಇದ್ರೊಳಗೆ ಇದ್ರೊಳಗೆ ನೋಡಿ, ಇದ್ರೊಳಗೆ ಇದ್ರೊಳಗೆ.
ಹಾಂ, ಕಾಯಿ ಕೊಡಿ.
ಹಾಂ, ಇದೊಂದು ಅದೇ ಚೆನ್ನಾಗಿ ಜುಟ್ಟು ಇರ್ಬಾರ್ದು, ಎಲ್ಲ ಉಜ್ಜು. ಎಷ್ಟು ತರೋದು ಸ್ವಾಮಿ ಒಳಗೆ?
ಅಡುಗೆ ಮನೆ
ಅಲ್ಲಿ ತರಬೇಕೆ? ಅಲ್ಲೇನು ಬೇಡ, ಇಲ್ಲ ಯಾಕಂದ್ರೆ
ಅಕ್ಕಿ ಅಕ್ಕಿ ಕೊಡಿ.
ಅಕ್ಕಿ
ಅಕ್ಕಿ ಎಷ್ಟು?
ಒಂದು
ಒಂದು ಸೇರು ಕೊಡನೆ?
ಒಂದು ಅರ್ಧ ಸೇರು, ಒಂದು
ಕವರ್ಗ ಕೊಡುದ?
ಹ್ಞೂ
ಕವರ್ಗ ಕೊಡನೆ?
ಹ್ಞೂ
ಹ್ಞೂ ಸ್ವಲ್ಪ ಕೊಡಿ, ಅದು ಇಷ್ಟು ಎಷ್ಟು ಕೊಡಿ.
ಇರ್ಲಿ ಬಿಡು.
ಒಂದು ಒಂದು ಕವರ್ ಕವರ್ ಕವರ್
ಒತ್ತಕ್ಕಾಗಲ್ವಲ್ಲ,
ಕವರ್
ಕೊಡಿ.
ಎತ್ತಕ್ಕಾಗೋದಿಲ್ಲ ಅಂತ.
ಕವರು ಎರಡು ಕವರ್ಗಳಿಲ್ವಾ?
ಇದು ಈಗ ಇದು ಮಾಡಿದ್ವಲ್ಲ,
ಹ್ಯಾಂಡ್ ಕವರ್ ಬೇಡ, ಒಂದು ಇತ್ರ ಕವರ್ ಕಟ್ಕೊಡಿ.
ತಾತ ತಾತ, ಇವು ಚಿನ್ನ ಇರ್ಲಿ, ಇವೆಲ್ಲ ಚಿಕ್ಕವು ಕವರ್.
ಆಯ್ತು ಹೋಗೋಣ. ಇದು ಇವಾಗ ಮಾಡಿದೀವಲ್ಲ, ಅದನ್ನ ನಾವು ಊಟ ಮಾಡಿದ್ಮೇಲೆ ತರ್ಬೇಕಾ, ನೀವು ಪೈಸೆ ತಗೋಬೇಕಾ?
ಸ್ವಾಮಿ ಇತ್ತಲೇ ಕೊಡ್ತೀನಿ ರೀ.
ಆಮೇಲೆ ಒಂದು ಉದ್ರ ಕವರ್ ಕಟ್ಟರೆ ಒಂದು ಬಟ್ಟೆ ಬಿಳಿ ಕವರ್ ಕೊಡಿ, White cover.
ವೈಟ್ ಕವರಾ?
ಹ್ಞೂ
ವೈಟ್ ಕವರ್
ಬನ್ನಿ,
ಅಲ್ಲೇ ಯೆಲ್ಲೋ ಕಲರ್ ಕವರ್ ಕಟ್ಟಿ.
ಎಷ್ಟು ಇದಕ್ಕೆ?
ಹ್ಞೂ ಅದಕ್ಕೆ ಕಟ್ಟಿ.
ಕವರ್ಗಳು ಸಿಕ್ಕವೇ ಇಲ್ಲ.
ಕೊಡಿ ಕೊಡಿ, ಅದನ್ನೇ ಕೊಡಿ, ಸ್ವಲ್ಪ ಕೊಡಿ.
ಓಂ ಶಕ್ತಿ, ಓಂ ಶಕ್ತಿ ಮಾಡಪ್ಪ, ಓಂ ಶಕ್ತಿ ಮಾಡು ನೀನು.
ತಗೊಬನ್ನಿ.
ಇದನ್ನು ಅಲ್ಲಿ ಓಂ ಶಕ್ತಿ ಮಾಡ್ತಾವಳೆ ಅವಳು.
ಹಾಕಿ ಸ್ವಲ್ಪ.
ಬನ್ನಿ ಸ್ವಾಮಿ.
ಇಲ್ಲಿ
ಗಂಧವಿಲ್ಲ. ಹೋಗಿ ಬರ್ತೀನಿ.
ಸುಮ್ಮಿರವ.
ಗಂಧ ಅಲ್ಲಿ ಒಳಗದೆ ನೋಡಿ. ಲೈಟ್ ಒಂದು ದೇವ್ರದ ಇದಾಕಿ ಶ್ಲೋಕನ ನೋಡಿ.
ಇಲ್ಲಿ ಕಪ್ಪೆ.
ಎಲ್ಲಾನು ಮಾಡ್ಬಿಡಕಲ್ಲ. ಅಲ್ಲಿ ನೋಡಿ ಸುಬ್ಬು.
ಓಂ ನಮಃ ಶಿವಾಯ ಕುಮಾರ ಬಾಚಿನ ಕೊಡಿ ಸಾಕಾ?
ಸ್ವಾಮಿ.
ಗಂಧ ಕೊಡೋದು ಸ್ವಾಮಿ, ಇದ ಕುಂಕುಮ ಕೊಡೋದಾ?
ಬಾ ಬಾ ಸಿಂಗು ಅಂತೆ. ಈಗ ನಿಲ್ಸು.
ಸ್ವಾಮಿ ಏನೋ ಅಲ್ಲೇ ಇಟ್ಟ ನೋಡಿ ಗಂಧದ ಕಡ್ಡಿ. ಮನೆ ನೀರ್ ಹಾಕು, ಕೈ ತೊಳೆದ್ರಾ? ರೀ ಬಟ್ಟೆ ಬೇಕಾ?
ಬಾಯ್.
ಕವರ್ ಕೊಡೋದೆ
ಅದೇನ ತೋರ್ಸು, ನೀನು ತೋರ್ಸು.
ಮತ್ತೆ
ಈಗ
ಬ ಬತ್ತಿ ತುಮ್ಕಿ ಹಂಗೆ. ಹಾಂ.
ಕೈ ಮುಗಿ. ಆಯ್ತಾ? ಮುಗಿ, ಆಯ್ತು, ಕೈ ಮುಗಿ. ಕಾಫಿ.
ಹ್ಮ್.
ಹಾಯ್ ಮಾಡೋದು, ಹಾಯ್ ಮಾಡು, ಹಾಯ್ ಅನ್ಬೇಕು.
ಓಂ ಸಕ್
ಓಂ ಶಕ್ತಿ ಪರಾಶಕ್ತಿನು ಜೋರಗನು.
ಓಂ ಶಕ್ತಿ ಹಿಂಗೆ.
ಸಾಕು. ಹ್ಞೂ, ಗಂಧ.
ಇಟ್ಬಿಡ್ಬೇಕಾಯ್ತು.
ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಹದಿನೇಳು ಮೆಟ್ಟಲ ಒಡೆಯನೇ ಪಂದಳ ರಾಜನೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ. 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 ಜೋರಾಗಿ ಹೇಳಿದ್ಲ. ಸ್ವಾಮಿ ಫೋನ್ ಮಾಡಿ ಊಟ ಆದ್ಮೇಲೆ ತರಬೇಕು, ಊಟ ಮುಂಚೆನೇ ತರಬೇಕು ಅಂತ ಅಂದ್ಬಿಟ್ಟು. ದೂರ ಈ ಕಡೆ ಬಂದ್ರಿ, ಬಾಗಿಲು ನಿಂತ್ಕೊಂಡ್ರಿ. ಅದನ್ನ ಮಧ್ಯೆ ಕೊಡಿರಿ. ಏ ಏ ಸರಿ, ಹಾಂ ಕಾಯಿ ಹೊಡಿತು.
ಬಾಯ್ ಮಾಡು, ಆಮೇಲಿಂದ ಬರ್ತೀವಿ.
ಬಾಯ್ ಸ್ವಾಮಿ ಏನು
ಏನು
ಎಲ್ಲ ಹೊರಗಡೆ
ಹೋಗೋಣ ಮಾಡು.
ಹೋದೆ, ಎಂಟು ಗಂಟೆಗೆ ಹೋದೆ, ಎಂಟುವರೆಗೆ ಹೋದೆ.
ಹಲೋ.
ಹ್ಞೂ ಅಲ್ಲಿ ದೇವ್ರ ಇರ್ಲಿ, ಸೊಳ್ಳೆ ಬಾಗಿಲು ನೀನು, ಸೊಳ್ಳೆ ಬಂದ್ಬಿಡ್ತವೆ.
ಹ್ಞೂ
ನಾನು ಯಾವುದೇ ವಾಯ್ಸ್ ಓವರ್ನ ಕೊಟ್ಟಿಲ್ಲ, ಹಾಗೆ ವೀಡಿಯೋನ ಬಿಟ್ಟಿದ್ದೀನಿ ಅಷ್ಟೇ. ಇನ್ನು ರಾತ್ರಿ ಒಂದು ಎಂಟು ಗಂಟೆ ಹತ್ತತ್ರ ಆಗಿತ್ತು. ನಾವು ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಹಾಗಾಗಿ ಇನ್ನೇನು ಊಟ ಮಾಡಿಕೊಂಡು ಒಂಬತ್ತು ಗಂಟೆ ಒಂಬತ್ತುವರೆ ಅಷ್ಟರಲ್ಲಿ ಹೊರಡೋಣ ಅಂತ ಇವಾಗೆಲ್ಲರೂ ಊಟನ ಮಾಡ್ಕೋತಾ ಇದ್ದೀವಿ. ಇನ್ನು ಅಷ್ಟರಲ್ಲಿ ನಮ್ಮ ಅತ್ತೆಯವರ ಅಪ್ಪ ಅಮ್ಮ ಅವರು ಕೂಡ ಬಂದರು. ನಮ್ಮದೆಲ್ಲ ಊಟ ಆಗಿತ್ತು. ಅವರು ಸ್ವಲ್ಪ ಲೇಟೇ ಆಯಿತು, ಬಸ್ಸೆಲ್ಲ ಬರೋದು ಲೇಟ್ ಆಯಿತು ಅಂತ ಹೇಳಿ. ಇನ್ನು ನಾವು ಅಲ್ಲಿ ಹೋಗಿದ್ದು ಒಂಬತ್ತುವರೆ. ಅಲ್ಲೂ ಕೂಡ ವಾಯ್ಸ್ ಓವರ್ ಏನು ಕೊಡಲ್ಲ, ಹಾಗೆ ವೀಡಿಯೋ ಹಾಕಿ ಬಿಡ್ತೀನಿ. ಇನ್ನು ಇವಳಂತೂ ಒಳ್ಳೆ ಚಿಕ್ಕ ಪಾಪುಗಳೆಲ್ಲ ಮಾಡ್ತಾರಲ್ಲ ಆ ಥರ ಮಾಡ್ತಾವಳೆ. ನನಗಂತೂ ಸುಮ್ಮನೆ ಕುತ್ಕೊಳ್ಳೋಕ್ಕೆ ಬಿಡ್ತಾಯಿಲ್ಲ, ಅಕ್ಕ ನಿಂಗೆ ಮುತ್ತು ಕೊಡ್ತೀನಿ ಮುತ್ತು ಕೊಡ್ತೀನಿ ಅಂತ ಕೊಡ್ತಾನೇ ಇದ್ಲು. ಇನ್ನು ಇವಳಿಗಂತೂ ಏನಾದರೂ ಎಲ್ಲಾದರೂ ಕರ್ಕೊಬಂದ್ಬಿಟ್ರೆ ಖುಷಿನೇ ತಡೆಯೋಕ್ಕಾಗಲ್ಲ.
ಹ್ಞೂ
ಹಾಂ ಸರಿ ಸರಿ ಸರಿ. ಹ್ಞೂ
ಬಾಯ್.
ಸ್ವಾಮಿ ದೊಡ್ಡವರೇ ಬರ್ಲಿ, ದೊಡ್ಡ ಸ್ವಾಮಿ ಕೊಡು.
ನಾವಲ್ಲಿ ಒಂಬತ್ತು ಕಾಲು ಅನ್ನಂಗೆ ಹೋದ್ವಿ. ಇರ್ಮುಡಿನ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದರು. ಇನ್ನು ನಮ್ಮದು ಒಂದು ಹತ್ತೂವರೆ ಹತ್ತು ಮುಕ್ಕಾಲೇ ಆಯಿತು ನಮ್ಮ ಮನೆಯವ್ರಿಗೆ ಕಟ್ಟುವಷ್ಟರಲ್ಲಿ. ಹಾಗೆ ನೋಡ್ಕೊಂಡು ಕೂತಿದ್ವಿ. ಇನ್ನು ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
ಹಂಗೆ ಸರ್.
ಸ್ವಾಮಿ ಎದುರಲ್ಲೇ ಒಂದೇ ಜಗವೆಲ್ಲ. ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ, ಶರಣು ಅಯ್ಯಪ್ಪ ತಂದೆ, ಶರಣು ಅಯ್ಯಪ್ಪ, ಶರಣು ಅಯ್ಯಪ್ಪ ತಂದೆ, ಶರಣು ಅಯ್ಯಪ್ಪ. ನೀರಲ್ಲಿ ಇರಲು ಈ ಕಾಲ್ಗಳನ್ನು. ಇಲ್ಲ ಬೇರೇನು. ಆನಂದವೇನು ಅಪ್ಪ ಸ್ವಾಮಿ ಅಯ್ಯಪ್ಪ.
ಏನು ಒಳೊಳಗೆ ಸ್ಮೆಲ್ ಬರ್ತೈತೆ ಒಳಗಡೆ, ಒಳೊಳಗೆ ಸ್ಮೆಲ್.
ಮನೆಯವ್ರು ಇದು ಸೆಕೆಂಡ್ ಟೈಮ್ ಹಾಕ್ಸ್ಕೊತಾ ಇರೋದು. ಇನ್ನು ಇದು ಹಾಕ್ಸ್ಕೊತಾ ಇರೋ ಒಂಥರ ನಮಗೂ ಖುಷಿ ಅಂತ ಅನಿಸುತ್ತೆ. ಬಟ್ ಇವ್ರು ಎಷ್ಟು ಒಂದಷ್ಟು ದಿನ ಎಲ್ಲೂ ರಜಾ ಹಾಕಿ ಹೋಗಲ್ಲ, ಹಾಕಿದ್ರೆ ಒಂದು ದಿನ ಎರಡು ದಿನ ಅಷ್ಟೇ. ಬಟ್ ಇದೇ ಫಸ್ಟ್ ಟೈಮ್ ಈ ಥರ ಒಂದು ವಾರ ರಜಾ ಹಾಕಿ ಇವತ್ತು ಹೋಗ್ತಾ ಇರೋದು.
ನೋಡಿ ಎಷ್ಟಾಗವೆ ಅಲ್ಲೇ ಎಂಟು ಸೊಸಿಯ, ಹ್ಮ್ ಅಲ್ಲೇ ಎಂಟು ಸೊಸಿ ಎಷ್ಟಾಗಿದಾವೆ.
ಎಲ್ಲರಿಗೂ ಕಟ್ಟಿ ಮುಗಿಯೋಷ್ಟರಲ್ಲಿ ಹತ್ತತ್ರ ಹನ್ನೆರಡು ಗಂಟೆ ಆಗೇ ಹೋಯಿತು. ಇನ್ನು ಅವರು ಕೂಡ ಎಲ್ಲರ ಮನೇಲೂ ಪ್ರಸಾದ ಮಾಡ್ಕೊಂಡು ಬಂದಿದ್ರಲ್ವ, ಅದನ್ನೇ ಅವರು ಊಟ ಆಗಿ ತಗೋತಾಯಿದ್ರು. ಇದಾಗಿತ್ತು ನಮ್ಮ ಇವತ್ತಿನ ದಿನ ವ್ಲಾಗ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.